ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಶ್ವರಿ ಭಗವಾನ ಕಿ ಜಯ ಹೋ, ಜಿನವಾಣಿ ಮಾತಾ ಕಿ ಜಯ ಹೋ, ಮೂರು ಕಡಿಮೆ 9 ಕೋಟಿ ಮುನಿರಾಜ ಕಿ ಜಯ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯಸಾಗರ ಮಹಾರಾಜರು. ಈ ಕೃತಿಯ ಮುಂದುವರೆದ ಭಾಗ ಗ್ರಂಥಿಗಳ ಮೇಲೆ ರಾತ್ರಿ ಭೋಜನದ ಪ್ರಭಾವ ಏನಾಗುತ್ತದೆ ಎಂದು ನೋಡೋಣ. ರಾತ್ರಿ ಭೋಜನದಿಂದ ಜೀರ್ಣಕ್ರಿಯೆಯು ಅಸ್ತವ್ಯಸ್ತವಾಗುತ್ತದೆ. ಇದರಿಂದ ಆಂತರಿಕ ಕ್ರಿಯೆಗಳು ವ್ಯತ್ಯಾಸಗೊಳ್ಳುತ್ತವೆ. ಆಂತರಿಕ ಕ್ರಿಯೆಗಳು ವ್ಯತ್ಯಾಸವಾಗುವುದರಿಂದ ಮನಸ್ಸು ಹಾಗೂ ಮೆದುಳು ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಮನಸ್ಸು ಮತ್ತು ಮೆದುಳು ಕೆಲಸವನ್ನು ಸರಿಯಾಗಿ ಮಾಡದೆ ಹೋದರೆ ಜೀವನ ಶೈಲಿಯು ಪ್ರಭಾವಿತವಾಗುತ್ತದೆ. ಕೆಟ್ಟ ಭಾವನೆಗಳು ಬರುತ್ತವೆ. ಭಾವನೆಗಳು ಕೆಡುವುದನ್ನೇ ಅಧರ್ಮವೆನ್ನುತ್ತಾರೆ. ಈ ಕಾರಣದಿಂದ ಭಾರತೀಯ ಸಂಸ್ಕೃತಿಯ ಎಲ್ಲ ಧರ್ಮಗಳಲ್ಲಿ ರಾತ್ರಿ ಭೋಜನವನ್ನು ಬಿಡಲು ಯೋಗ್ಯವಿದೆ ಎಂದು ಹೇಳಿದ್ದಾರೆ. ಜೈನ ಧರ್ಮ ಪ್ರವರ್ತಕರಾದ ತೀರ್ಥಂಕರರುಗಳ ವಾಣಿಯನ್ನು ಜೈನಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ನಮಗಿಂದು ದೊರಕಿರುವ ಶರೀರವು ಶರೀರ ನಾಮಕರ್ಮದ ಉದಯದಿಂದ ದೊರಕಿದೆ. ದ್ರವ್ಯ, ಕ್ಷೇತ್ರ, ಕಾಲ ಮತ್ತು ಭಾವಗಳಿಗನುಗುಣವಾಗಿ ಕರ್ಮಗಳು ಫಲ ಕೊಡುತ್ತವೆ. ತಮ್ಮ ಪುರುಷಾರ್ಥದಿಂದ ಕರ್ಮಫಲಗಳನ್ನು ಸಹ ಪರಿವರ್ತನೆ ಮಾಡಿಕೊಳ್ಳಬಹುದು. ಇಂದಿನ ಪುರುಷಾರ್ಥ ನಾಳಿನ ಭವಿಷ್ಯವಾಗಿದೆ. ಮನುಷ್ಯನು ಧರ್ಮ ಪುರುಷಾರ್ಥವನ್ನು ಮಾಡದೆ, ಅಂದರೆ ಸಾತ್ವಿಕ ಜೀವನವನ್ನು ನಡೆಸಿದರೆ, ಆಸೆಗಳನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡರೆ, ಆಗ ಆಜ್ಞಾಚಕ್ರ, ನಾಭಿಚಕ್ರ ಮೊದಲಾದವುಗಳನ್ನು ನಮಗಿಷ್ಟ ಬಂದಂತೆ ಮಾಡಿಕೊಳ್ಳಬಹುದು. ಈ ಚಕ್ರಗಳೇ ನಮ್ಮ ಚರಿತ್ರೆಯನ್ನು ನಿರ್ಮಾಣ ಮಾಡುತ್ತವೆ. ಈ ಚಕ್ರಗಳನ್ನು ಆಧುನಿಕ ವಿಜ್ಞಾನಿಗಳು ಅಂತಃಸ್ರಾವಿ ಗ್ರಂಥಿಗಳೆಂದು ಕರೆಯುತ್ತಾರೆ. ಈ ಅಂತಃಸ್ರಾವಿ ಗ್ರಂಥಿಗಳ ಶಕ್ತಿಯನ್ನು ಉಪವಾಸ, ಆಹಾರ, ಯೋಗ, ಧ್ಯಾನ ಮತ್ತು ಆಸನ ಮೊದಲಾದವುಗಳಿಂದ ಹೆಚ್ಚಿಸಿಕೊಳ್ಳಬಹುದು ಎಂದು ಹೇಳಿದ್ದಾರೆ. ಎಲ್ಲ ಗ್ರಂಥಿಗಳು ಒಂದಕ್ಕೊಂದು ಸಂಬಂಧವನ್ನು ಹೊಂದಿವೆ. ಆದ್ದರಿಂದ ಅವುಗಳು ಒಂದರ ಕೆಲಸಗಳಲ್ಲಿ ಇನ್ನೊಂದು ಸಹಕಾರಿಗಳಾಗಿವೆ. ಆದರೆ ಅವುಗಳಿಗೆ ವಿರುದ್ಧ ಆಹಾರ ನೀಡಿದಾಗ, ಅವಶ್ಯಕತೆಗಿಂತ ಅಧಿಕ ಆಹಾರ ಅಥವಾ ಹಗಲು ರಾತ್ರಿ ಏನಾದರೂ ಕೊಡುತ್ತಿದ್ದಾಗ ಅಥವಾ ರಾತ್ರಿಯಲ್ಲಿ ಅಗ್ನಿತತ್ವದ ಮಂದತೆಯಲ್ಲಿ ಮತ್ತು ವಾಯುತತ್ವ ವಿರಳತೆಯಲ್ಲಿ ಆಹಾರವನ್ನು ನೀಡಿದರೆ, ಆಗ ಶರೀರದಲ್ಲಿರುವ ರಾಸಾಯನವನ್ನು ಒದಗಿಸುವ ಗ್ರಂಥಿಗಳು ಸರಿಯಾಗಿ ಕೆಲಸವನ್ನು ಮಾಡುವುದಿಲ್ಲ. ಇದರ ಪರಿಣಾಮ ಸ್ವರೂಪದಿಂದ ಮನುಷ್ಯನು ಹೀನ ಭಾವನೆ ಉಳ್ಳವನು, ಕೆಟ್ಟ ಚಟಗಳ ದಾಸನು, ಅತಿ ನಿದ್ದೆ ಮಾಡುವವನು, ಸಿಡಿಮಿಡಿಗುಳ್ಳವನು, ಮಾನಸಿಕ ದುರ್ಬಲತೆ, ಕೆಟ್ಟ ಚಾರಿತ್ರವಂತನು ಮತ್ತು ನೆನಪಿನ ಶಕ್ತಿ ಇಲ್ಲದವನು ಆಗುತ್ತಾನೆ ಎಂದು ಹೇಳಿದ್ದಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಅಗ್ನಾಶಯದ ಮೇಲೆ ರಾತ್ರಿಭೋಜನ ಅಥವಾ ಅಧಿಕ ಆಹಾರದ ಪ್ರಭಾವವೇನು ಎಂದು ತಿಳಿಯೋಣ. ಎಲ್ಲರಿಗೂ ಜಯ ಜಿನೇಂದ್ರ.